Hello friends, welcome back to my channel Lekha Priya's Multi purpose channel. ಇವತ್ತಿನ ವ್ಲಾಗಲ್ಲಿ ನಿಮ್ಮ ಜೊತೆಲಿ ನಾನು ತುಂಬ ಈಸಿಯಾಗಿ ಒಂದು ಹೇರ್ ಡೈನ ಯಾವ ರೀತಿ ಪ್ರಿಪೇರ್ ಮಾಡ್ಕೋಬಹುದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನಾನು ಪ್ರಿಪೇರ್ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡು ನಾನು ನಿಮ್ಮ ಮುಂದೆ ಬಂದು ನಿಂತಿದ್ದೀನಿ. ರಿಸಲ್ಟ್ ಕೂಡ ನಿಮಗೆ ತೋರಿಸ್ತೀನಿ ಖಂಡಿತವಾಗಿಯೂ. ಇನ್ನು ಕೂದಲು ನೋಡಿ, ಇನ್ನು ಒಣಗಿಲ್ಲ. ಸೊ ತುಂಬ ಈಸಿಯಾಗಿ ಮಾಡ್ಕೊಂಡ್ಬಿಡ್ಬೋದು. ತುಂಬ ಯೂನಿಕ್ ಆಗಿರುವಂತಹ ಒಂದು ಹೇರ್ ಡೈ. ಜೊತೆಗೆ ಹೇರ್ ಡೈ ಅಷ್ಟೆಲ್ಲ ಬಿಳಿ ಕೂದಲು ಕಪ್ಪನ್ನಾಗಿಸಿ ಅಷ್ಟೇ ಅಲ್ಲ ಮಾಡೋದು, ಇದು ಕೂದಲನ್ನ ಉದ್ದವಾಗಿ ಮಾಡುತ್ತೆ, ಕೂದಲಿಗೆ ಶೈನಿಂಗ್ ಕೊಡುತ್ತೆ, ಬಿಳಿ ಕೂದಲು ಒಬ್ವಿಯಸ್ಲಿ ದೂರ ಮಾಡೇ ಮಾಡುತ್ತೆ. ಆ್ಯಂಡ್ then ಕೂದಲಲ್ಲಿ ಅಂದರೆ ಬುರುಡಲ್ಲಿ ಏನಾದರೂ ಪ್ರಾಬ್ಲಮ್ ಇದ್ರೂ ಕೂಡ ಅದನ್ನು ಕೂಡ ದೂರ ಮಾಡುವಂತಹ ಈ ಒಂದು hair pack which can be easily made at home itself ಅನ್ನೋದು ಯಾವ ರೀತಿ ಮಾಡ್ಕೋಬೇಕು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಬನ್ನಿ ಹಾಗಾದ್ರೆ ನೋಡ್ಕೊಂಬಿಡೋಣ. ದಾಳಿಂಬೆ ಹಣ್ಣಿನ ಸಿಪ್ಪೆನ ಹಾಕೊಳ್ತಾ ಇದ್ದೀನಿ. ಈ ದಾಳಿಂಬೆ ಹಣ್ಣಿನ ಸಿಪ್ಪೆನ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು, ಬ್ಲ್ಯಾಕ್ ರೋಸ್ಟ್ ಮಾಡ್ಕೋಬೇಕು. ಅದನ್ನ ಕೂಡ ಮಾಡಿ ತೋರಿಸ್ಕೊಡ್ತೀನಿ ಬನ್ನಿ. ಎಸ್, ಈಗ ಬ್ಲ್ಯಾಕ್ ರೋಸ್ಟ್ ಮಾಡ್ಕೋಬೇಕಿದ್ನ ಚೆನ್ನಾಗಿ. ನೋಡಿ ಫ್ರೆಂಡ್ಸ್, you can see ಯಾವ ರೀತಿ ಬ್ಲ್ಯಾಕ್ ಆಗ್ತಾ ಇದೆ ಅಂತ. ಇನ್ನು ಫುಲ್ ಬ್ಲ್ಯಾಕ್ ಆಗಬೇಕು, ಅಲ್ಲಿವರೆಗೂ ಇದನ್ನ ನಾವು ರೋಸ್ಟ್ ಮಾಡ್ಕೊಳ್ತಾನೆ ಇರಬೇಕು. ನೋಡಿ ಎಷ್ಟು ಬ್ಲ್ಯಾಕ್ ಆಗ್ತಾ ಇದೆ ಅಂತ. ಇಷ್ಟು ಬ್ಲ್ಯಾಕ್ ಆದ ನಂತರ ಇದಕ್ಕೆ ನಾನು ಇನ್ನೊಂದು ಇಂಗ್ರೀಡಿಯೆಂಟ್ ಹಾಕೊಳ್ತಾ ಇದ್ದೀನಿ, ಅದು ಲವಂಗ. ಒಂದು ಎರಡರಿಂದ ಮೂರರಷ್ಟು ಲವಂಗ ಹಾಕೊಳ್ತಾ ಇದ್ದೀನಿ. ಇದು ಕೂಡ ಬ್ಲ್ಯಾಕ್ ರೋಸ್ಟ್ ಆಗಬೇಕು. ನೋಡಿ ಫ್ರೆಂಡ್ಸ್, ಇದು ಸಂಪೂರ್ಣ ಈ ರೀತಿ ಬ್ಲ್ಯಾಕ್ ರೋಸ್ಟ್ ಆಗಿದೆ, ನೀವು ನೋಡ್ತಾ ಇರ್ಬೋದು ನೋಡಿ. ಈಗ ಇದನ್ನ ನೀವು ಬೇಕಾದರೆ ಮಿಕ್ಸರ್ ಜಾರಲ್ಲಿ ಹಾಕೊಂಡು ಇದನ್ನ ಗ್ರೈಂಡ್ ಮಾಡ್ಕೊಂಡ್ಬಿಡ್ಬೋದು ಫೈನ್ ಪೇಸ್ಟ್ ಆಗಿ. ಇದರಲ್ಲಿ ಲವಂಗ ಕೂಡ ಇದೆ ಹಾಗೂ ದಾಳಿಂಬೆ ಸಿಪ್ಪೆ ಕೂಡ ಇದೆ. ನಾನು ಈಗ ಒಂದು ಇದು ಕುಟ್ಟಾಣಿಯನ್ನು ಹಾಕೊಂಡಿದ್ದೀನಿ. ಕುಟ್ಟಾಣಿಯನ್ನು ಹಾಕೊಂಡು ಕುಟ್ಕೊಳ್ತಾ ಇದ್ದೀನಿ. ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಪೌಡರ್ ಆಗಲಿ. ಅದಾದಮೇಲೆ ಇದನ್ನ ಏನು ಮಾಡ್ಕೋಬೇಕು ಅಂತ ಕೂಡ ತೋರಿಸ್ತೀನಿ. ಫ್ರೆಂಡ್ಸ್, ನಾನು ಇದನ್ನ ಕುಟ್ಕೊಂಡಿದ್ದೀನಿ. ನೀವು ಕಾಣ್ತಾ ಇರ್ಬೋದು ಯಾವ ರೀತಿ ಒಂದು ರೀತಿ ಲಿಕ್ವಿಡೇಷನ್ ಕೂಡ ಬಂದಿದೆ. ಯಾಕಂದರೆ ಇದು ದಾಳಿಂಬೆ ಹಣ್ಣಿನ ಸಿಪ್ಪೆ ಅಲ್ವಾ, ಸೊ ಸ್ವಲ್ಪ ಲಿಕ್ವಿಡೇಷನ್ ಬಿಟ್ಕೊಂಡಿದೆ. ನೀವು ನೋಡ್ಬೋದು ಎಷ್ಟು ಬ್ಲ್ಯಾಕ್ ಆಗಿ ಕಾಣ್ತಾ ಇದೆ ಅಂತ. ಸೊ ಇದನ್ನು ನಾನೀಗ ಯಾವುದಕ್ಕೆ ಮಿಕ್ಸ್ ಮಾಡ್ತೀನಿ ನಿಮಗೆ ತೋರಿಸ್ತೀನಿ. ನೋಡಿ, ಈಗ ನೀವು ನೋಡಿದ್ದೀರಾ ಈ ಒಂದು ಮೆಹಂದಿ ಪೌಡರ್ ಹೇಗಿದೆ ಅಂತ. ಇದನ್ನು ಮಿಕ್ಸ್ ಮಾಡ್ಕೊಂಡಿದ್ದೀನಿ ನಾನು. ಇದಕ್ಕೆ ನಾನೀಗ ಕುಟ್ ಕುಟ್ಟಿ ಪುಡಿ ಮಾಡಿರುವಂತಹ ದಾಳಿಂಬೆ ಹಣ್ಣಿನ ಸಿಪ್ಪೆ ಹಾಗೂ ಲವಂಗದ ಮಿಶ್ರಣವನ್ನು ಇದಕ್ಕೆ ಆ್ಯಡ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸ್ವಲ್ಪ ಪ್ರೊಸೀಜರ್ ಲಾಂಗ್ ಅಂತ ಅನಿಸ್ಬೋದು, ಬಟ್ ತುಂಬಾ ಎಫೆಕ್ಟಿವ್ ಆಗಿರುವಂಥ ಕೆಲಸ ಮಾಡುತ್ತೆ. ನನ್ನನ್ನು ನಂಬಿ ಹಾಗೂ ಇದನ್ನ ಯೂಸ್ ಕೂಡ ಮಾಡಬಹುದು ನೀವು ಧಾರಾಳವಾಗಿ. ಎಸ್, ಈಗ ನೋಡಿ, ಈಗ ನಾನೀಗ ಮಿಕ್ಸಪ್ ಮಾಡ್ಕೋತೀನಿ. ಫುಲ್ ಒಂದು ನೈಟ್ ಚೆನ್ನಾಗಿ ಇದು ನೆನ್ಕೊಂಬಿಡಲಿ. ಅದಾದಮೇಲೆ ಇದನ್ನ ಕೂದಲಿಗೂ ಕೂಡ ಅಪ್ಲೈ ಮಾಡ್ಕೊಳ್ಳೋಣ. ನೆಕ್ಸ್ಟ್ ಡೇ ಬಂದು ನಾನು ಕಾಣ್ತೀನಿ ಹೇಗಾಗಿದೆ ಅಂತ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ಈ ರೀತಿ ಆಗಿದೆ. ಈಗ this is ready to apply. Apply ಮಾಡಿಕೊಂಡು ಕೂಡ ತೋರಿಸ್ತೀನಿ. Keep on watching. This is Lekha Priya's Multi purpose channel. ಬನ್ನಿ ಹಾಗಾದರೆ ಅಪ್ಲೈ ಮಾಡ್ಕೊಳ್ಳೋಣ. ಇಷ್ಟು ಈಸಿಯಾಗಿ ಮಾಡ್ಕೊಂಬಿಟ್ಟೆ ಅಂತ. ಸೊ ಇದನ್ನ ಹೋಲ್ ನೈಟ್, ಒಂದು ಓವರ್ ನೈಟ್ ಪೂರ್ತಿ ಅದನ್ನ ನೆನೆಸಿಟ್ಟು ನೆಕ್ಸ್ಟ್ ಡೇ ನಾನು ನಿಮ್ಗೆ ತೋರಿಸ್ದೆ. ಇದನ್ನ ಅಪ್ಲೈ ಮಾಡ್ಕೋಬೇಕು. ಒಂದು two to three hours apply ಮಾಡಿಕೊಂಡ್ರೆ ಸಾಕು. ರಾತ್ರಿ ಪೂರ್ತಿ ನೀವು ಹಚ್ಕೊಂಡು ಮಲ್ಗೋದು ಬೇಡ. ಸುಮ್ಮನೆ ತಲೆಗೆ ತಲೆ ಭಾರ ಅನ್ಸ್ಬಿಡುತ್ತೆ, ತಲೆನೋವು ಸ್ಟಾರ್ಟ್ ಆಗ್ಬಿಡುತ್ತೆ. ತುಂಬ ಇದು ತಂಪು ತುಂಬ. ಸೊ ಇದನ್ನ ಅಪ್ಲೈ ಕೂಡ ಮಾಡ್ಕೊಂಡು ತೋರಿಸ್ತಾ ಇದ್ದೀನಿ. ಬನ್ನಿ ಹಾಗಾದರೆ ಅಪ್ಲೈ ಕೂಡ ಮಾಡ್ಕೊಳ್ಳೋಣ. ಈ ಹೇರ್ ಪ್ಯಾಕ್ ನಾನು ನಿಮ್ಮ ಜೊತೆಲಿ ಏನು ಶೇರ್ ಮಾಡಿದೆ, ಅದು ಕೂದಲಿಗೆ ಕಲರ್ ಕೊಡೋಕ್ಕೆ ತುಂಬಾ ಸಹಾಯಕಾರಿ ಫ್ರೆಂಡ್ಸ್. ಕೂದಲು ನಿಮಗೆ ಬ್ಲ್ಯಾಕ್ ಹೇರ್ಸ್ ಇದ್ರೂ ಅದು ಇನ್ನೊಂದಿಷ್ಟು ಬ್ಲ್ಯಾಕಿಶ್ ಆಗುತ್ತೆ, ಡಾರ್ಕ್ ಬ್ರೌನಿಶ್ ಆಗುತ್ತೆ. ಬಿಳಿ ಕೂದಲು ಇದ್ದರೂ ಕೂಡ ಅದು ಕೂಡ ಡಾರ್ಕೆಸ್ಟ್ ಬ್ರೌನಿಶ್ ಆಗುತ್ತೆ ಫ್ರೆಂಡ್ಸ್. ಈ ಒಂದು ಪೊಮೊಗ್ರನೇಟ್ ಪೀಲ್ ಅಂದರೆ ದಾಳಿಂಬೆ ಹಣ್ಣಿನ ಸಿಪ್ಪೆಯನ್ನು ನಾನೇನು ಬ್ಲ್ಯಾಕ್ ರೋಸ್ಟ್ ಮಾಡಿಕೊಂಡು ಅದಕ್ಕೆ ಲವಂಗ ಕೂಡ ಹಾಕೊಂಡಲ್ಲ, ಇದು ಲಿಟ್ರಲಿ ಕೂದಲನ್ನ ಬೆಳವಣಿಗೆ ಮಾಡೋದಕ್ಕೆ ಹಾಗೂ ಕೂದಲಿಗೆ ಡೈ ಮಾಡೋದಕ್ಕೆ ತುಂಬಾ ಸಹಾಯಕಾರಿ. ಇದು ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟ್ ವರ್ಕ್ ಮಾಡುತ್ತೆ ಅಂತ ಈಗಾಗಲೇ ಆಯುರ್ವೇದಿಕಲಿ ಪ್ರೂವ್ ಆಗಿದೆ ಫ್ರೆಂಡ್ಸ್. ಬಟ್ ನೀವು ಇದನ್ನ ಅಟ್ಲೀಸ್ಟ್ ತಿಂಗಳಿಗೆ ಎರಡು ಸಾರಿ ಅಥವಾ ಮೂರು ಸಾರಿ ಇದನ್ನ ಅಪ್ಲೈ ಮಾಡಿಕೊಂಡ್ರೆ ನಿಮಗೆ ಲಾಂಗ್ ಲಾಸ್ಟಿಂಗ್ ಆಗಿರುವಂಥ ರಿಸಲ್ಟ್ ಸಿಗುತ್ತೆ. ಮೆಹಂದಿ ಪೌಡರ್ ನಮ್ಮೆಲ್ಲರಿಗೂ ಗೊತ್ತು, ಇದು ಕೂದಲಿನ ಕಂಡೀಷನ್ ಮಾಡುತ್ತೆ, ಕೂದಲಿಗೆ ಡೈ ಮಾಡುತ್ತೆ ಹಾಗೂ ಕೂದಲಿನ ಬೆಳವಣಿಗೆಗೂ ಕೂಡ ತುಂಬ ಸಹಾಯಕಾರಿ. ಇನ್ನು ಲಿಟ್ರಲಿ ನಾವೇನು ಹಾಕ್ಕೊಂಡಿದ್ದೀವಿ, ದಾಳಿಂಬೆ ಹಣ್ಣಿನ ಸಿಪ್ಪೆ ಬ್ಲ್ಯಾಕ್ ರೋಸ್ಟ್ ಮಾಡಿರೋದು, ಅದು ಲವಂಗ, ಫಿಲ್ಟರ್ ವಾಟರ್ ಹಾಗೂ ಮೆಹಂದಿ ಪೌಡರ್ ಕೂದಲನ್ನ ಉದ್ದ ಮಾಡುತ್ತೆ, ಬಿಳಿ ಕೂದಲು ಕಡಿಮೆ ಮಾಡುತ್ತೆ ಹಾಗೂ ನಿಮಗೆ ಒಳ್ಳೆಯದು. ಟೋಟಲಿ ಈ ಹೇರ್ ಪ್ಯಾಕ್ ನೀವು ಯಾವುದೇ ರೀತಿಯ ಹಿಂಜರಿಕೆ ಇಲ್ಲದೆ ಹಚ್ಕೋಬಹುದು. ಇದು ಮತ್ತೆ ಒಮ್ಮೆ ರಿಪೀಟ್ ಮಾಡ್ತಾ ಇದ್ದೀನಿ, ಕೂದಲಿನ ಬೆಳವಣಿಗೆ, ಬಿಳಿ ಕೂದಲನ್ನ ಡಾರ್ಕ್ ಬ್ರೌನಿಶ್ ಮಾಡುತ್ತೆ ಹಾಗೂ ನಿಮಗೆ ಪರಿಹಾರ ಕಾಣುತ್ತೆ, ಬಿಳಿ ಕೂದಲಿಂದ ಸಮಸ್ಯೆಯ ಒಂದು ಪರಿಹಾರ. ಆ್ಯಂಡ್ then ಕೂದಲಿಗೆ ಪೊಟೆನ್ಷಿಯಲ್ ಕೊಡುತ್ತೆ ಹಾಗೂ ಕೂದಲನ್ನ ಥಿಕ್ನೆಸ್ ಕೊಡುತ್ತೆ. ಮರು ಬೆಳವಣಿಗೆ ಕೊಡೋದಲ್ಲದೆ ಕೂದಲಿನ ಬುರುಡೆ ಇರುತ್ತಲ್ಲ, ಆ ಬುರುಡೆಯಲ್ಲಿ ಸಮಸ್ಯೆ ಇದ್ದರೂ ಕೂಡ, ಏನಾದರೂ ಇಚಿಂಗ್, ಇನ್ಫೆಕ್ಷನ್ ಏನೇ ಆಗಿದ್ರೂ ಕೂಡ ಅದು ಇದರಿಂದ ದೂರ ಆಗುತ್ತೆ. ಸೊ ಇಷ್ಟೆಲ್ಲ ಬೆನಿಫಿಟ್ಸ್ ಕೊಡುವಂತಹ, ಮನೇಲಿ ಸಿಗುವಂತಹ, ಬಿಸಾಕುವಂತಹ ಒಂದು ಪೊಮೊಗ್ರನೇಟ್ ಅಂದರೆ ದಾಳಿಂಬ್ರೆ ಹಣ್ಣಿನ ಸಿಪ್ಪೆನ ಈ ರೀತಿ ಹಾಕ್ಕೊಂಡು ನಾವು ಯಾಕೆ ಪ್ರಯೋಗನ ಪಡ್ಕೋಬಾರ್ದು, ಪಡ್ಕೊಳ್ಳಿ. ನೋಡ್ಕೊಂಬಂದಿಲ್ಲ ಇಷ್ಟು ಈಸಿಯಾಗಿ ಅಪ್ಲೈ ಮಾಡ್ಕೊಂಡೆ ಅಂತ. ಅಪ್ಲೈ ಮಾಡ್ಕೊಂಡಿದ್ದೆ. ಆದ ನಂತರ ಟೂ ಟು ತ್ರೀ ಅವರ್ಸ್ ಬಿಟ್ಟು ನಾನು ಹೇರ್ ವಾಶ್ ಕೂಡ ಮಾಡ್ಕೊಂಬಂದಿದ್ದೀನಿ. You can see the results. ನೋಡಿ, ಇನ್ನು ಕೂದಲು ಒಣಗಿಲ್ಲ, ಆದರೂ ಕೂಡ ಎಷ್ಟು ಚೆನ್ನಾಗಿ ನನಗೆ ಒಂಥರ ಶೈನಿಯಾಗಿ ಕಾಣ್ತಾ ಇದೆ ನೋಡಿ. ಹುಡುಕಿದ್ರು ಕೂಡ ಬಿಳಿ ಕೂದಲು ಕಾಣಲ್ಲ, ಬಿಳಿ ಕೂದಲು ಇಲ್ಲ, ವಿಸಿಬಲ್ ಇಲ್ಲ. ತುಂಬ ಚೆನ್ನಾಗಿ ಬಂದಿದೆ ರಿಸಲ್ಟ್ ಕೂಡ. ನೋಡಿ, ತುಂಬ ಮ್ಯಾನೇಜಬಲ್ ಕಂಡೀಷನಿಂಗ್ ಆಗಿ ಕಾಣ್ತಾ ಇದೆ ಕೂದಲು. Can see.
ತುಂಬ ಚೆನ್ನಾಗಿ ಬಂದಿದೆ ರಿಸಲ್ಟ್. ಸೊ ಇದು ನೀವು ಇವತ್ತೇ ಅಪ್ಲೈ ಮಾಡ್ಕೊಳ್ಳಿ, ವೀಕೆಂಡ್ಸಲ್ಲಾದರೂ ಅಪ್ಲೈ ಮಾಡ್ಕೊಳ್ಳಿ. ಲಾಂಗ್ ಲಾಸ್ಟಿಂಗ್ ಆಗಿರುವಂಥ ರಿಸಲ್ಟ್. ಒಂದು ಒಂದು ತಿಂಗಳಂತೂ ಮತ್ತೆ ನೀವು ಹೇರ್ ಡೈ ಹಚ್ಕೊಳ್ಳುವಂಥ ಸಮಸ್ಯೆ ಇರಲ್ಲ. ಹಚ್ಕೋತಾ ಹಚ್ಕೋತಾ ಗಮನಾರ್ಹವಾಗಿ ನಿಮಗೆ ಬಿಳಿ ಕೂದಲು ಸಂಪೂರ್ಣ ಹೊರಟು ಹೋಗ್ಬಿಡುತ್ತೆ. ಇದನ್ನ ಇವತ್ತೇ ನೀವು ಟ್ರೈ ಮಾಡಿ ಹಾಗೂ ನನ್ನ ಕಾಮೆಂಟ್ ಸೆಕ್ಷನ್ ಬರ್ದು ಕಳಿಸಿ ಯಾವ ರೀತಿ ನಿಮಗೆ ರಿಸಲ್ಟ್ ಅನಿಸ್ತು ಆ್ಯಂಡ್ ಯಾವ ರೀತಿ ನಿಮಗೆ ಅಭಿಪ್ರಾಯ ಏನು ಅಂತ ತಿಳಿಸಿ. I will be eagerly waiting for your comments ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋ ಈ ರೀತಿ ಹೇಳ್ತಾ ಮುಗಿಸ್ತಾ ಇದ್ದೀನಿ. You all take care, love you all, bye.